ನಮಸ್ತೆ. 2 ದಿನಗಳ ಹಿಂದೆ ನಮ್ಮ ಭಾರತ ದೇಶದ 'ದುರಂಧರ್' ಅಜಿತ್ ದೋವಲ್ ಅವರು ಒಂದು ಸಂಚಲನ ಮೂಡಿಸುವ ಭಾಷಣ ಮಾಡಿದರು. ಗಮನಿಸಿರ್ಬೋದು, ಭಾರತ ದೇಶದ ಜೇಮ್ಸ್ ಬಾಂಡ್ ಎಂದು ಕರೆಯಲಾಗುವ NationalSecurityAdvisor 80 ವರ್ಷದ ಅಜಿತ್ ದೋವಲ್ ಅವರು ಭಾರತದ ಯುವಜನತೆಯನ್ನು ಕುರಿತು ಒಂದು ಅದ್ಭುತ ಭಾಷಣ ಮಾಡಿದರು. ಈ ಭಾಷಣ ಮಾಡುವಾಗ ಒಂದು ಅಚ್ಚರಿಯ ಮತ್ತು ಇಂಟ್ರೆಸ್ಟಿಂಗ್ ಮಾತನ್ನು ಹೇಳಿದರು, ಭಾರತ್ ಕೋ ಬದಲ್ ಲೇನಾ ಹೋಗಾ ಅಂತ. ಅಂದರೆ ಭಾರತ ಬರೀ ಶತ್ರು ದೇಶಗಳ ವಿರುದ್ಧ ಸೇಡು ತೀರಿಸುವುದು ಅಷ್ಟೇ ಅಂತ ಭಾವಿಸಬೇಡಿ. ಭಾರತದ ರಕ್ತ ಸಿಕ್ತ ಇತಿಹಾಸ, ಸನಾತನ ಧರ್ಮ, ಹಿಂದೂ ಧರ್ಮದ ಮೇಲೆ ಅನ್ಯ ಧರ್ಮಗಳು ಮಾಡಿದಂಥ ಹಿಂಸೆ, ಜಗತ್ತು ಭಾರತವನ್ನು ಬಳಸಿ ಬಿಸಾಡಿದ ರೀತಿ, ಇವೆಲ್ಲವನ್ನು ಇಟ್ಟುಕೊಂಡು ಟ್ರಂಪ್ ಹುಚ್ಚಾಟತನದಿಂದ ಬದಲಾಗುವ ಜಗತ್ತನ್ನು ಗಮನದಲ್ಲಿಟ್ಟುಕೊಂಡು ಮಾಡಿರುವಂಥ ಭಾಷಣ ಅಂತ ಅನ್ನಿಸ್ತು. ನಾವು ಭಾರತೀಯರು, ನಾವು ನಾವಾಗೇ ಯಾವುದೇ ದೇಶದ ಮೇಲೆ ಆಕ್ರಮಣ ಮಾಡಿದವರಲ್ಲ, ಅಥವಾ ಒಂದು ಧರ್ಮವನ್ನು ಕೀಳಾಗಿ ಕಂಡು ಅಲ್ಲಿ ಮತಾಂತರ ಮಾಡೋಕ್ಕೆ ಪ್ರಯತ್ನ ಮಾಡಿದವರು ಅಲ್ಲ. ಯಾವಾಗ ಭಾರತ ಬಲಿಷ್ಠವಾಗಿತ್ತು ಆವಾಗ ಜಗತ್ತು ದುರ್ಬಲವಾಗಿತ್ತು. ಅಂತಹ ದುರ್ಬಲ ಸ್ಥಿತಿಯಲ್ಲಿದ್ದಾಗ ಯಾವುದೇ ಒಂದು ದುರ್ಬಲ ಜನಾಂಗದ ಮೇಲೆ ಅಥವಾ ದೇಶದ ಮೇಲೆ ಭಾರತ ಯಾವತ್ತೂ ಅಕ್ರಮ ಮಾಡಿಲ್ಲ. ಅಂತ ಸಂಸ್ಕೃತಿ ಭಾರತದ್ದು ಅಲ್ಲ. ಯುರೋಪಿಯನ್ನರು ಮತ್ತು ದಕ್ಷಿಣ ಆಫ್ರಿಕಾದವರು ಕಾಡಲ್ಲಿ ಓಡಾಡ್ತಿರುವಾಗ ಇತರ ದೇಶಗಳಲ್ಲಿ ನಾಗರಿಕತೆ ಗೊತ್ತಿಲ್ಲದಂಥ ಸಮಯದಲ್ಲಿ ಭಾರತದಲ್ಲಿ ನಾಗರಿಕತೆ ಅತ್ಯಂತ ತುತ್ತು ತುದಿಯಲ್ಲಿತ್ತು. ಅಂತಹ ಸಮಯದಲ್ಲಿ ಭಾರತ ಒಂದು ದುರ್ಬಲರ ದೇಶದ ಮೇಲೆ, ದುರ್ಬಲ ಜನಾಂಗದ ಮೇಲೆ ಯಾವತ್ತೂ ಆಕ್ರಮಣ ಮಾಡಿಲ್ಲ. ಅಂತಹ ಸಭ್ಯ ಸದ್ಗುಣ ದೇಶ ಭಾರತ ನಮ್ಮದು. ಆದರೆ ಇವತ್ತು ಜಗತ್ತು ಬದಲಾಗ್ತಿದೆ, ನಾವು ಬದಲಾಗಬೇಕೆಂಬುದು NationalSecurityAdvisor Ajit Doval ಅವರ ಮಾತಾಗಿತ್ತು, ಆ ಭಾಷಣದ ಉದ್ದೇಶವಾಗಿತ್ತು. ಇವತ್ತು ವೆನಿಜುಲಾ ದೇಶದ ಅಧ್ಯಕ್ಷನನ್ನು ಹೊತ್ತೊಯ್ದರೂ ಕೂಡ ಆ ದೇಶದಲ್ಲಿ ಅದನ್ನು ವಿರೋಧಿಸುವಂಥ ಶಕ್ತಿ ಇಲ್ಲ, ಅಂತ ಧೈರ್ಯನೂ ಇಲ್ಲ. ಯಾಕೆಂದರೆ ಅಲ್ಲಿನ ಕಮ್ಯುನಿಸ್ಟ್ಗಳ ಹಾವಳಿಯಿಂದ ಆ ದೇಶದ ಆತ್ಮವನ್ನು ಕೊಂದು ಹಾಕಿದ್ದಾರೆ. ಅಂತಹ ಪರಿಸ್ಥಿತಿ ಭಾರತಕ್ಕೆ ಬರಬಾರದು ಅನ್ನುವ ಉದ್ದೇಶ ಅವರ ಭಾಷಣದಲ್ಲಿತ್ತು. ಅವರು ಮಾತಾಡುವಾಗ ಅವರ ಮಾತುಗಳಲ್ಲಿ ಇಂದಿನ ಯುವ ಪೀಳಿಗೆಯನ್ನು ಉದ್ದೇಶಿಸಿ ಮಾತಾಡುವಂಥ ಮಾತುಗಳಲ್ಲಿ ಇಂದಿನ ಪೀಳಿಗೆಗೆ ನಮ್ಮ ಇತಿಹಾಸ ಗೊತ್ತಿರಬೇಕೆಂಬ ಕಳಕಳಿ ಎದ್ದು ಕಾಣ್ತಿತ್ತು. ಅವ್ರ ಮಾತುಗಳಲ್ಲಿ ಎಷ್ಟು ಭಾವನೆಗಳು ತುಂಬಿತ್ತು ಅಂತಂದರೆ, ಇಂದಿನ ಪೀಳಿಗೆಯು ಸುಖದಲ್ಲಿ ಬಾಳುತ್ತಿರುವ ಪೀಳಿಗೆಗೆ ನಮ್ಮ ಹಿಂದಿನ ಇತಿಹಾಸ ಗೊತ್ತಿರಬೇಕು ಅಂತ ಅನ್ನುವ ಕಳಕಳಿ ಎದ್ದು ಕಾಣ್ತಿತ್ತು. ನಾವು ಎಕನಾಮಿಕ್ ಆಗಿ ಬೆಳೆದಿರಬಹುದು, ಆದರೆ ಗಳಿಸಿರುವ ಸಂಪತ್ತನ್ನು ಹೇಗೆ ಉಳಿಸಿಕೊಂಡು ಹೋಗಬೇಕಂತ ಹೇಳುವ ಉದ್ದೇಶ ಆ ಭಾಷಣದಲ್ಲಿತ್ತು. ಆದರೆ ಇವತ್ತಿನ ಯುವ ಪೀಳಿಗೆಯು ಸುಖದಲ್ಲಿ ಬದುಕುವುದನ್ನು ನೋಡಿ ನಮ್ಮ ಇತಿಹಾಸ ಗೊತ್ತಿದ್ರೆ ಅಥವಾ ನಮ್ಮ ಪೂರ್ವಜರು ಸಂಘರ್ಷದ ಜೀವನ, ಸ್ವಾತಂತ್ರ್ಯ ಹೋರಾಟ, ದೇವಾಲಯಗಳ ನಾಶ, ಅವುಗಳ ಮಹತ್ವವನ್ನು ಆ ಭಾಷಣದಲ್ಲಿ ವಿವರಿಸಿದರು. ಇಂದಿನ ಯುವಜನತೆ ಸುಖದಲ್ಲಿ ಬದುಕುತ್ತಿದ್ದರು ದೇಶಾಭಿಮಾನ ಮರೆಯಬಾರದನ್ನುವ ಉದ್ದೇಶ ಆ ಭಾಷಣದವಾಗಿತ್ತು. ಸಾಧ್ಯವಾದರೆ ಆ AjitDoval ಅವರ ಭಾಷಣದ ವಿಡಿಯೋಗಳನ್ನು ನೋಡಿ ಇಂದಿನ ಯುವಜನತೆಗೆ ತೋರಿಸಿ. ಯಾಕೆಂತಂದರೆ ದೇಶ ಪ್ರೇಮ ಅಥವಾ ದೇಶಾಭಿಮಾನ ಸತ್ತು ಹೋದರೆ ನಾವು ಸತ್ತು ಹೋದಂಗೆ. ಧನ್ಯವಾದ.